ಲೋಕಸಭೆಯಲ್ಲಿ ಬಹುಚರ್ಚಿತ ವಿವಾದಾತ್ಮಕ ಅಂತ ಕರೀತಾ ಇರುವ ವಕ್ಫ್ ಬಿಲ್ ಮಂಡನೆ ಆಗ್ತಾ ಇದೆ. ವಿರೋಧ ಪಕ್ಷಗಳು ವ್ಯಾಪಕವಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾವೆ. ಅದರ ನಡುವೆಯೂ ಕೂಡ ಈಗ ಬಿಲ್ ಮಂಡನೆಗೆ ಎಲ್ಲ ರೀತಿಯಾದಂಥ ತಯಾರಿಗಳಾಗ್ತಾ ಇದೆ.
ಈಗ ಸುಮಾರು ಒಂದೂವರೆ ವರ್ಷದಿಂದ ವಕ್ಫ್ ಬಿಲ್ನ ಪಾರ್ಲಿಮೆಂಟಲ್ಲಿ ಮಂಡನೆ ಮಾಡಿದ ನಂತರ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿನಲ್ಲೂ ಸಹ ವಕ್ಫ್ ಬಿಲ್ನ ಚರ್ಚೆ ಆಗಬೇಕು ಅಂತೇಳಿ ಇಡೀ ದೇಶದಾದ್ಯಂತ ವಕ್ಫ್ ಬೋರ್ಡ್ನ joint committee parliamentary committee chairman ಅವರು ಇಡೀ ದೇಶದಲ್ಲಿ ಕರ್ನಾಟಕಕ್ಕೂ ಸಹ ಬಂದಿದ್ದರು. ಬೆಂಗಳೂರಲ್ಲಿ ಮಾತಾಡಲಿಲ್ಲ ಅವ್ರು, ಹೋಗಿ ಬಿಜಾಪುರಕ್ಕೆ ಹೋಗಿದ್ರು, ಯತ್ನಾಳ್ ಅವ್ರು ಕರೆದ್ರು ಅಂಥೇಳಿ ಮಾಡಿ ಭಾಳಷ್ಟು ರಾಜ್ಯಗಳಲ್ಲಿ ಅದರ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ಅನುಚ್ಛೇದ ಆರ್ಟಿಕಲ್ ಟ್ವೆಂಟಿ ಫೈವಿಂದ ಟ್ವೆಂಟಿ ಏಯ್ಟ್ವರೆಗೂ ಫ್ರೀಡಮ್ ಆಫ್ ರಿಲಿಜನ್, ಯಾರು ಬೇಕಾದರೂ ಯಾವ ಧರ್ಮವನ್ನು ಸಹ ಒಪ್ಕೊಂಡು ಆ ಪ್ರಾಕ್ಟೀಸು ಪ್ರೊಪೋಗೇಟ್ ಎಲ್ಲ ಮಾಡ್ಬೋದು ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ವಕ್ಫ್ ಬಿಲ್ನ ಥರ ಮೂಲ ಉದ್ದೇಶ ಭಾರತೀಯ ಜನತಾ ಪಾರ್ಟಿಯವರು ಹೇಳ್ತಾ ಇರೋದು ನೋಡಿದ್ರೆ ಯಾವುದೋ ಸುಧಾರಣೆಯನ್ನು ಮಾಡಲಿಕ್ಕೆ ತರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಸುಧಾರಣೆ ಅಲ್ಲ. ಫ್ರೀಡಮ್ ಆಫ್ ರಿಲಿಜನ್ ಏನಿದೆ, ಅದರ ಅವ್ರಿಗೆ ಸ್ವಾತಂತ್ರ್ಯ ಏನಿದೆ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ, ಅದಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೋಲ್ವರ್ಕರ್ ಅವರ ಏನು ಸಿದ್ಧಾಂತ ಇತ್ತು ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಪರೋಕ್ಷವಾಗಿ ಪ್ರಯತ್ನ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಅಲ್ಲಿ ಈ ಒಂದು ತಿದ್ದುಪಡಿನಲ್ಲಿ ಏನಿದೆ ಅಂತ ಹೇಳಿದರೆ, ಮುಸ್ಲಿಮೇತರನ್ನು ಸಹ ವಕ್ಫ್ ಮಂಡಳಿಯಲ್ಲಿ ಸದಸ್ಯನಾಗಿ ಮಾಡ್ತಕ್ಕಂಥದ್ದನ್ನು ಒಂದು ತಗೊಂಡು ಬರ್ತಾ ಇದ್ದಾರೆ. ಅದು ಸಂವಿಧಾನದ ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ಅದ್ರ ವಿರುದ್ಧವಾಗಿ ಹೋಗ್ತಾರೆ. ಇವರೇನಾದರೂ ವಕ್ಫಲ್ಲಿ ಬೇರೆ ಧರ್ಮದಿಂದ ಹಾಕೋದಿದ್ದರೆ ತಿರುಪತಿನಲ್ಲೂ ಸಹ ಬೇರೆ ಧರ್ಮದವ್ರು ಹಾಕ್ತಾರ ಅಂತ ಕೇಳಬೇಕಾಗುತ್ತೆ. ಇವ್ರ ಧರ್ಮದಲ್ಲಿ ಬೇರೆ ಯಾರೂ ಬೇಕಾಗಿಲ್ಲ, ಅದರಲ್ಲೂ ಸಹ ಇವ್ರ ಧರ್ಮದಲ್ಲಿ ಬರೀ ಮೇಲ್ಜಾತಿಯವ್ರು ಮಾತ್ರ ಇರಬೇಕು, ಬೇರೆಯವ್ರಿಗೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ತಾರತಮ್ಯ ಇರ್ತಕ್ಕಂಥ ಇವರ ಇದರಲ್ಲಿ ಧರ್ಮದಲ್ಲಿ ಅದನ್ನು ಸರಿ ಮಾಡಿಕೊಳ್ಳದೆ ಬೇರೆ ಧರ್ಮದವ್ರಿಗೆ ವಿನಾಕಾರಣ ಕೈ ಹಾಕಿ ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸ್ವಾತಂತ್ರ್ಯ ಬಂದ ನಂತರ ಎಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೂ ಸಹ ಸ್ವಾತಂತ್ರ್ಯ ಬಂದ ನಂತರ ಸಹ ಮೊದಲು ಧರ್ಮ ಪ್ರಭುತ್ವ, ರಾಜಪ್ರಭುತ್ವ, ಈಗ ಪ್ರಜಾಪ್ರಭುತ್ವದಲ್ಲೂ ಸಹ ಹಂತ ಹಂತವಾಗಿ ಹಲವಾರು ಸಂಸ್ಥೆಗಳು ಈ ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನ ನೋಡ್ಕೊಂಡು ಬಂದಿರತಕ್ಕಂಥದ್ದು ನೋಡಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.